ಅದಕ್ಕೆ ಈಗ ಅದನ್ನ ತೂಕ ಈಗ ನೋಡ್ಕೊಂಡು ಗೊತ್ತಾಚಲ್ಲ ಇದು ಹೆಚ್ಚಾಗಿಂತ.
ಹ್ಞೂ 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 ಹ್ಞೂ
ಬರ್ರಿ ಸರಿ ಪಾಪ ಪಾಪದ
ಹೇಳಿ ಹೇಳಿ.
ಓಕೆ ಉಂಟಾ? ನೋಟ್ ಚೆಕ್ ಮಾಡಿ ಕಟ್ ಮಾಡೋದಾ? ಕವರ್ ಮಾಡುತ್ತೆ. ಹ್ಞೂ ಹ್ಞೂ ಎಷ್ಟು ಕೆ ಜಿಕು? ನಾಲು. ಓಕೆ ಉಂಟಾ? ನೋಟ್ ಚೆಕ್ ಮಾಡಿ ಕಟ್ ಮಾಡೋದಾ? ಧಾರಣೆ ಇದು ಅಂಜು ಕೆ ಜಿ ಉಂಟು ಇದು. ಈ ಒಂದು ನಿಂಬೆ ಜಾತಿಗೆ ಸೇರಿದ ಒಂದು ಗಜನಿಂಬೆ ಅಂತ ಹೇಳ್ತಾರೆ. ಹಲವಾರು ಜನರಲ್ಲಿ ವಿಚಾರಿಸಿದಾಗ ಇದು ಗಜನಿಂಬೆ ಹಣ್ಣು ಅಪರೂಪದ ಒಂದು ತಳಿ ಅಂತ ಹೇಳಿದ್ರು. ಇದನ್ನು ನಾನು ಬೆಳೆಸುವುದು ಅಂತ ಹೇಳಿದ್ರೆ ಮೂರು ನಾಲ್ಕು ವರ್ಷದ ಹಿಂದೆ ಒಂದು lemon ಥರ ಒಂದು ಸಿಟ್ರಸ್ ಹಣ್ಣು ಮಾರ್ಕೆಟಿನಿಂದ ತಂದು ಅದರ ಬೀಜವನ್ನು ಒಟ್ಟಾಕಿ ನಟ್ಟು ಬೆಳೆಸಿದ ಗಿಡದಲ್ಲಿ ಈ ಥರದೊಂದು ಕಾಯಿ ಬಿಟ್ಟಿದೆ. ಇದು ಸುಮಾರು ನಾಲ್ಕು ಮೂ ಐದು ಐದು ಕೆ ಜಿಯ ತೂಕ ಬಂದಿದೆ. ಮತ್ತು ಇದಕ್ಕೆ ನಾವು ಉಪಯೋಗಿಸಿದ ಗೊಬ್ಬರ ಆರ್ಗ್ಯಾನಿಕ್ ಸಗಣಿ ಗೊಬ್ಬರ ಮಾತ್ರ ನಾವು ಹಾಕಿ ಇದನ್ನು ಬೆಳೆಸಿದ್ದೀವಿ. ಇದೇ ರೀತಿ ಎರಡು ಗಿಡಗಳು ನಮ್ಮಲ್ಲಿ ಇದೆ. ಈ ವಿಶೇಷವಾದ ತಳಿಯನ್ನು ಸಂರಕ್ಷಿಸಬೇಕು ಮತ್ತು ಈ ತಳಿಯನ್ನು ನಾನು ತೀರ್ಮಾನ ಮಾಡಿದ್ದೀನಿ. ಪುಣ್ಯಕ್ಷೇತ್ರ ಮತ್ತು ದೇವಸ್ಥಾನಗಳಿಗೆ ಒಂದೊಂದು ಹಣ್ಣನ್ನು ಕೊಡುವಂತೆ ತೀರ್ಮಾನ ಮಾಡಿದ್ದೀನಿ. ಅದೇ ರೀತಿ ಇದೊಂದು ವಿಶೇಷವಾದ ತಳಿಯನ್ನು, ಅಪರೂಪದ ತಳಿ. ಇದರ ಬಗ್ಗೆ ಏನಾದರೂ ಮಾಹಿತಿ ಬೇಕಾದಲ್ಲಿ ಪತ್ರಕರ್ತರನ್ನು ಕೇಳ್ಕೊಳ್ಬೋದು.
ನಿಮಗೆ ಗೊತ್ತಿತ್ತಾ ಮೊದಲೇ ಇದು ವಿಶೇಷವಾದ ತಳಿ ಅಂತ?
ಇಲ್ಲ, ನನಗೆ ಇದೇ ಮೊದಲು ನಾನು ಕೇಳಿ ತಿಳ್ಕೊಂಡೆ. ಆ ರೀತಿ ನಾನು ನೋಡಿದಾಗ ಇದು ಒಂದು ಅಪರೂಪದ ತಳಿ ಅಂತ ಗೊತ್ತಾಯಿತು. ಹಾಗೆಯೇ ನಾನು ಇದನ್ನು ಪ್ರಿಸರ್ವ್ ಮಾಡಿಬಿಟ್ಟು ಈಗ ತೀರ್ಮಾನ ಮಾಡಿದ್ದು ನಾನು ಇಗ್ಗುದಪ್ಪ ದೇವಸ್ಥಾನಕ್ಕೆ ಒಂದು, ಪಾಲಿಬೆಟ್ಟ ಗಣಪತಿ ದೇವಸ್ಥಾನಕ್ಕೆ ಒಂದು ಹಣ್ಣನ್ನು ಕೊಟ್ಟು ಅಲ್ಲಿ ಪೂಜೆ ಮಾಡುವಂಥ ಒಂದು ವ್ಯವಸ್ಥೆಗೆ ಏರ್ಪಾಟು ಮಾಡಿದೆ.